ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ, ಸದ್ದಿಲ್ಲದೆ ಹೃದಯದೊಳಗೆ ನಿಂದು, ಸದ್ದಿಲ್ಲದೆ ಹೃದಯದೊಳಗೆ ನಿಂದು ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ, ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ. ಗದ್ದಲದ ಸಂಸಾರ ಚಕ್ರದಿಂದ ಬಿಡಿಸಿ, ಗದ್ದಲದ ಸಂಸಾರ ಚಕ್ರದಿಂದ ಬಿಡಿಸಿ, ಎದ್ದು ಹೋಗುವ ಮಾರ್ಗ ನೀ ತೋರಿಸೋ, ಎದ್ದು ಹೋಗುವ ಮಾರ್ಗ ನೀ ತೋರಿಸೋ, ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ. ಗುದ್ದುವ ಪಾಪಗಳ ತಾಪತ್ರಯಗಳಿಂದ, ಗುದ್ದುವ ಪಾಪಗಳ ತಾಪತ್ರಯಗಳಿಂದ ಮುದ್ದು ಕೃಷ್ಣನೇ ನಿನ್ನ ಮರೆಯದಂತೆ, ಮುದ್ದು ಕೃಷ್ಣನೇ ನಿನ್ನ ಮರೆಯದಂತೆ, ಸದ್ದು ಮಾಡದೆ ಬರುವ ರೋಗ ರುಜಿನಗಳನ್ನು, ಸದ್ದು ಮಾಡದೆ ಬರುವ ರೋಗ ರುಜಿನಗಳನ್ನು ಗೆದ್ದು ನಿನ್ನಯ ಅಡಿಯ ಸೇರುವಂತೆ, ಗೆದ್ದು ನಿನ್ನಯ ಅಡಿಯ ಸೇರುವಂತೆ, ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ, ಸದ್ದಿಲ್ಲದೆ ಹೃದಯದೊಳಗೆ ನಿಂದು ನೀ, ಸದ್ದಿಲ್ಲದೆ ಹೃದಯದೊಳಗೆ ನಿಂದು ಹರಿ. ಬುದ್ಧಿ ಕೊಟ್ಟು ಜ್ಞಾನದಂಕುರವ ಮಾಡಿಸೋ, ಬುದ್ಧಿ ಕೊಟ್ಟು ಜ್ಞಾನದಂಕುರವ ಮಾಡಿಸೋ, ಸಿದ್ಧಿಸುವಂತೆ ನಿನ್ನ ನಾಮ ಜಪ ಮಾಡಿಸೋ, ಸಿದ್ಧಿಸುವಂತೆ ನಿನ್ನ ನಾಮ ಜಪ ಮಾಡಿಸೋ. ಬದ್ಧರಾಗಿ ನಿನ್ನ ನಂಬಿರುವ ಸಜ್ಜನರ, ಬದ್ಧರಾಗಿ ನಿನ್ನ ನಂಬಿರುವ ಸಜ್ಜನರ ಶುದ್ಧ ಭಕ್ತಿಗೆ ಒಲಿದು ಸಂರಕ್ಷಿಸೋ, ಶುದ್ಧ ಭಕ್ತಿಗೆ ಒಲಿದು ಸಂರಕ್ಷಿಸೋ. ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ, ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ. ಶುದ್ಧ ಬುದ್ಧನೇ ಶ್ರದ್ಧೆ ಭಕ್ತಿಗೊಲಿವನೇ, ಶುದ್ಧ ಬುದ್ಧನೇ ಶ್ರದ್ಧೆ ಭಕ್ತಿಗೊಲಿವನೇ, ಸಿದ್ಧ ಗಂಧರ್ವ ಯಕ್ಷ ವಂದಿತನೇ, ಸಿದ್ಧ ಗಂಧರ್ವ ಯಕ್ಷ ವಂದಿತನೇ. ಅದ್ದಿನಾಮಾಮೃತದಿ ಪಾವನವ ಮಾಡೋ, ಅದ್ದಿನಾಮಾಮೃತದಿ ಪಾವನವ ಮಾಡು, ಶುದ್ಧ ಬಾಲ ಗೋಪಾಲ ವಿಠಲ ನಾಮಕನೇ, ಶುದ್ಧ ಬಾಲ ಗೋಪಾಲ ವಿಠಲ ನಾಮಕನೇ, ಶುದ್ಧ ಬಾಲ ಗೋಪಾಲ ವಿಠಲ ನಾಮಕನೇ, ವಿಠಲ ನಾಮಕನೇ, ವಿಠಲ ನಾಮಕನೇ. ಬಿದ್ದಿರುವೆ ಭವದೊಳಗೆ ಎತ್ತಬೇಕೋ ಹರಿಯೇ, ಸದ್ದಿಲ್ಲದೆ ಹೃದಯದೊಳಗೆ ನಿಂದು ನೀ, ಸದ್ದಿಲ್ಲದೆ ಹೃದಯದೊಳಗೆ ನಿಂದು ನೀ, ಸದ್ದಿಲ್ಲದೆ ಹೃದಯದೊಳಗೆ ನಿಂದು ಹರಿಯೇ. ಹರಿ. ಧನ್ಯವಾದಗಳು.